ಶ್ರೀ ಬಾಲಕೃಷ್ಣ ಮಾಸೇಕರ್, ಬೆಳಗಾವಿಯ ನಿವಾಸಿ. 2009ರಲ್ಲಿ ಅವರಿಗೆ ಕಿಡ್ನಿ ಫೇಲ್ಯೂರ್ನ ಸಮಸ್ಯೆ ಎದುರಾಯಿತು. ಅವರ ದೇಹದಲ್ಲಿ ಬಹಳ ಬಾವು ಮತ್ತು ಅವರಿಗೆ ಹಸಿವು ಆಗ್ತಾ ಇದ್ದಿದ್ದಿಲ್ಲ. ಪರೀಕ್ಷೆಗಳಿಂದ ತಿಳಿಯಿತು ಅವರ ಕ್ರಿಯಾಟಿನಿನ್ ಮಟ್ಟ ತುಂಬ ಹೆಚ್ಚು ಆಗಿದೆ. ವೈದ್ಯರು ಅವರಿಗೆ ಕಿಡ್ನಿ ಟ್ರಾನ್ಸ್‌ಪ್ಲಾಂಟ್ ಮಾಡುವ ಅಥವಾ ಜೀವನ ಪೂರ್ತಿಯೂ ಡಯಾಲಿಸಿಸ್ ಮಾಡಬೇಕಂತ ಸಲಹೆ ನೀಡಿದರು. ಈ ನಂತರ ಅವರು ವಾರಕ್ಕೆ 2 ಬಾರಿ ಡಯಾಲಿಸಿಸ್ ಮಾಡಿಕೊಳ್ಳಲು ಪ್ರಾರಂಭಿಸಿದರು.
ನನ್ನ ಹೆಸರು ಬಾಲಕೃಷ್ಣ ಮಾಶೇಕರ್. ನಾನು ಬೆಳಗಾವಿಯವನು. 2020ರಲ್ಲಿ 2009ರಲ್ಲಿ ನನಗೆ ಡೆಂಗ್ಯೂ ಆಯಿತು. ಆದ್ದರಿಂದ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ಅಲ್ಲಿನ ಚಿಕಿತ್ಸೆ ಸೂಕ್ತವಾಗಿರಲಿಲ್ಲ. ನನ್ನ ಆರೋಗ್ಯ ಇನ್ನೂ ಹೆಚ್ಚುತ್ತಾ ಕೆಡುತ್ತಲೇ ಹೋಯಿತು. ನನ್ನ ದೇಹದ ಎಲ್ಲೆಡೆ ಬಾವು ಮತ್ತು ಕಣ್ಣುಗಳಿಗೂ ಬಾವು ಇರುತ್ತಿತ್ತು. ನನಗೆ ತಿನ್ನಲು ಆಸಕ್ತಿ ಇರಲಿಲ್ಲ. ನಾನು ಯಾರೊಂದಿಗೂ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ವೈದ್ಯರು ನನ್ನ ಕುಟುಂಬಕ್ಕೆ ನನ್ನ ಸ್ಥಿತಿ ಗಂಭೀರವಾಗಿದೆ ಎಂದು ಬೇರೆ ದೊಡ್ಡ ಆಸ್ಪತ್ರೆಗೆ ಒಯ್ಯಲು ತಕ್ಷಣ ಕರೆದೊಯ್ಯಲು ಸೂಚಿಸಿದರು. ನನ್ನ ಕುಟುಂಬದವರು ನನ್ನನ್ನು ತಕ್ಷಣವೇ ಬೆಳಗಾವಿಯ ಹೆಸರಾಂತ ಆಸ್ಪತ್ರೆಯಲ್ಲಿ ಸೇರಿಸಿದರು. ಅಲ್ಲಿನ ವೈದ್ಯರು ಕೂಡ ನನ್ನ ಜೀವನ ಉಳಿಯುವ ಸಾಧ್ಯತೆ ಕಡಿಮೆಯಾಗಿದೆ ಎಂದು ಹೇಳಿದರು. 15 ದಿನಗಳ ಆಸ್ಪತ್ರೆಯಲ್ಲಿ ಉಳಿದು ಪರೀಕ್ಷೆ ಮಾಡಿಸಿದಾಗ ನನಗೆ ಕ್ರಿಯಾಟಿನಿನ್ ಮಟ್ಟ ಹೆಚ್ಚಾಗಿದೆ ಎಂದು ತಿಳಿಯಿತು. ವೈದ್ಯರು ಕಿಡ್ನಿ ಟ್ರಾನ್ಸ್‌ಪ್ಲಾಂಟ್ ಅಥವಾ ಡಯಾಲಿಸಿಸ್ ಮಾಡು ಎಂದರು. ಈ ನಂತರ ನನ್ನ 10-12 ಬಾರಿ ಡಯಾಲಿಸಿಸ್ ಮಾಡಿಸಲಾಯಿತು.
ತೀರಾ ಡಯಾಲಿಸಿಸ್ಗಳಿಂದ ಅವರ ಆರೋಗ್ಯ ಮತ್ತಷ್ಟು ಕೆಡಲು ಶುರುವಾಯಿತು. 2009ರಲ್ಲಿ ಅವರಿಗೆ ಮಾಡರ್ನ್ ಹೋಮಿಯೋಪತಿ ಬಗ್ಗೆ ಮಾಹಿತಿ ಸಿಕ್ಕಿತು. ಅವರು ಅಲ್ಲಿಗೆ ಹೋಗಿ ಚಿಕಿತ್ಸೆ ಪ್ರಾರಂಭಿಸಿದರು. ಚಿಕಿತ್ಸೆ ಪ್ರಾರಂಭಿಸಿದ ನಂತರ 15 ಹಿಡಿದು 20 ದಿನಗಳಲ್ಲಿ ಅವರ ಆರೋಗ್ಯದಲ್ಲಿ ದೊಡ್ಡ ಪ್ರಮಾಣದ ಸುಧಾರಣೆ ಕಂಡುಬಂತು.
ನನಗೆ ಮಾಡರ್ನ್ ಹೋಮಿಯೋಪತಿ ಬಗ್ಗೆ ತಿಳಿಯುತ್ತಿದ್ದಂತೆ ನಾನು ಅಲ್ಲಿಗೆ ಹೋಗಿ ಚಿಕಿತ್ಸೆ ಪ್ರಾರಂಭಿಸಿದೆ. ಶೀಘ್ರದಲ್ಲಿ ಒಂದು ತಿಂಗಳ ಒಳಗೆ ನನ್ನ ಆರೋಗ್ಯ ಸುಧಾರಿಸುತ್ತಿದೆ ಎಂದು ಗೊತ್ತಾಯಿತು. ಮೊದಲೇ 10-12 ಮಟ್ಟಕ್ಕೆ ಏರಿದ ನನ್ನ ಕ್ರಿಯಾಟಿನಿನ್ ಚಿಕಿತ್ಸೆ ಪ್ರಾರಂಭಿಸಿದ ಬಳಿಕ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಮಾಡರ್ನ್ ಹೋಮಿಯೋಪತಿ ಆರಂಭಿಸಿದ ನಂತರ ಕಳೆದ 15 ವರ್ಷಗಳಲ್ಲಿ ನಾನು ಡಯಾಲಿಸಿಸ್ ಮಾಡಿಸಿಕೊಳ್ಳಬೇಕಾದ ಸ್ಥಿತಿ ಏನೂ ಉಂಟಾಗಲಿಲ್ಲ. ಇನ್ನೆಲ್ಲ ಬಾವು ದೂರವಾಯಿತು. ತಿನ್ನುವ ಆಸಕ್ತಿ ಮೂಡಿದೆ. ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಆಹಾರದ ನಿಯಮಗಳನ್ನು ಪಾಲಿಸಲು ಹೇಳಿದರು. ಅವರ ಸಲಹೆಯಂತೆ ನಾನು ಎಣ್ಣೆಯ ಆಹಾರಗಳನ್ನು ತ್ಯಜಿಸಿ ಮತ್ತು ಮಾಂಸಾಹಾರವನ್ನು ಬಿಟ್ಟಿದ್ದೇನೆ.
ಅವರು ಮಾಡರ್ನ್ ಹೋಮಿಯೋಪ್ಯಾಥಿನಿಂದ ಚಿಕಿತ್ಸೆ ಮತ್ತು ಆಹಾರ ನಿಯಮಗಳನ್ನು ಸರಿಯಾಗಿ ಪಾಲಿಸಿದ್ದರು. ಕೆಲವೇ ದಿನಗಳಲ್ಲಿ ಅವರ ದೇಹದ ಬಾವು ಸಂಪೂರ್ಣವಾಗಿ ಕಡಿಮೆಯಾಯಿತು. ಮತ್ತೆ ಹೊಟ್ಟೆದ ಹಸಿವು ಕೂಡ ಮತ್ತೆ ಅವರ ಹೊಟ್ಟೆಗೆ ಹಸಿವು ಕೂಡ ಆಗ್ತಾ ಇತ್ತು. 2024ರಲ್ಲಿ ಮಾಡಿದ ವರದಿ ಪ್ರಕಾರ ಅವರ ಕ್ರಿಯಾಟಿನಿನ್ ಮಟ್ಟ, ರಕ್ತ ಯೂರಿಯಾ ಎಲ್ಲ ಸಂಪೂರ್ಣವಾಗಿ ನಾರ್ಮಲ್ ಆಗಿದೆ. ಮತ್ತು ಅವರಿಗೆ ಡಯಾಲಿಸಿಸ್ ಮಾಡಬೇಕು ಅಂತ ಯಾವುದೂ ಅಗತ್ಯ ಇಲ್ಲ.
ಮಾಡರ್ನ್ ಹೋಮಿಯೋಪತಿಯ ಶುರು ಮಾಡಿದ ನಂತರ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಆಯಿತು. ನಾನು ಆಹಾರ ಸರಿಯಾಗಿ ತಿನ್ನುತ್ತಿದ್ದೇನೆ. ಈ ಚಿಕಿತ್ಸೆ ಆರಂಭಿಸಿದ 15 ವರ್ಷಗಳಲ್ಲಿ ಒಂದೇ ಬಾರಿ ಡಯಾಲಿಸಿಸ್ ಮಾಡಿಸಬೇಕಾದ ಪರಿಸ್ಥಿತಿ ಇಲ್ಲ. ಈಗ ನನಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ಬೇಕಿಲ್ಲ.
ಮಾಡರ್ನ್ ಹೋಮಿಯೋಪ್ಯಾಥಿ ಚಿಕಿತ್ಸೆಗಳಿಂದ ಅವರ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಕಂಡುಬಂದಿದೆ. ಕಳೆದ 15 ವರ್ಷಗಳಿಂದ ಅವರ ಡಯಾಲಿಸಿಸ್ ಮತ್ತು ಕಿಡ್ನಿ ಟ್ರಾನ್ಸ್‌ಪ್ಲಾಂಟ್ ಮಾಡುವ ಅಗತ್ಯ ಆಗಲಿಲ್ಲ. ಅವರ ಎಲ್ಲ ಆರೋಗ್ಯ ವರದಿಗಳು ಈಗ ನಾರ್ಮಲ್ ಆಗಿವೆ. ಈಗ ಅವರು ಡಯಾಲಿಸಿಸ್ ಇಲ್ಲದೆ ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.